ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ನಾಲ್ಕು ವರ್ಷದ ಬಾಲಕ ಸಂವಿಧಾನದ ಪಠಣದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಕುಮಾರ್ ಸಾಯಿರಾಜ್ ಚೇತನ್ ತೊರ್ವಿ, ವಿಜಯಪುರ ಜಿಲ್ಲೆ ಚಾಲನೆ ನೀಡಿದರು. ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ಡಾಕ್ಟರ್ ಎಚ್ ವೆಂಕಟಸ್ವಾಮಿ ಅವರು ಹದಿನೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಬ್ಲಾಕ್ ಸಮಿತಿಗಳ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲು ಜನವರಿ ಏಳರಿಂದ ಫೆಬ್ರವರಿ ನಾಲ್ಕರವರೆಗೆ ಅಭಿಯಾನ ನಡೆಸುವರು. ಫೆಬ್ರವರಿ ನಾಲ್ಕರಂದು ಬೆಳಗಾವಿಯಲ್ಲಿ ಎಲ್ಲ ಬ್ಲಾಕ್ ಸಮಿತಿಯ ಪದಾಧಿಕಾರಿಗಳನ್ನು ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ ನಡೆಸಲು ತೀರ್ಮಾನಿಸಲಾಗಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಆರ್ಪಿಐ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಕೇಂದ್ರ ಸಚಿವರು ಆದ ಸನ್ಮಾನ್ಯ ರಾಮದಾಸ ದುಲೇಜಿ ಮತ್ತು ಪಕ್ಷದ ಕಾರ್ಯಾಧ್ಯಕ್ಷರು ಡಾಕ್ಟರ್ ಎಂ ವೆಂಕಟಸ್ವಾಮಿ ಇವರ ಗಣ ಅಧ್ಯಕ್ಷತೆಯಲ್ಲಿ ಹಾಗೂ ಆರ್ಪಿಐ ಪಕ್ಷದ ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರು ಶ್ರೀಮತಿ ದಿಲ್ಶಾದ್ ತಹಶೀಲ್ದಾರ್, ಬೆಳಗಾವಿ ಜಿಲ್ಲಾಧ್ಯಕ್ಷರು ಹಸೀನಾ ಶೇಖ್, ಆರ್ಪಿಐ ಮುಖಂಡರಾದ ಚಂದ್ರಕಲಾ ಹಿರೇವಾಣಿ, ದಿಲ್ಶಾದ್ ಶೇಖ್, ಖಾಜಾಸಾಬ್ ಬಿಜಾಪುರಿ, ಪ್ರಶಾಂತ ಕಾಂಬ್ಳೆ, ಅಸ್ಮತ್ ಮುಲ್ಲಾ, ಸಮೀರ್ ಪನಿಬಂದ್, ಬಸಪ್ಪ ಕುರುಗುಂದ್ ಹಾಗೂ ಸಮೀರ್ ಗೌರ ಗೌರವಾನ್ವಿತರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report Sameer Paniband, C L nine Kannada news, Belagavi. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ನೀನೇ ಹಾಕು, ನೀನೇ ಹಾಕು. ಎಲ್ಲಿ ನಿಂತ್ಕೊ, ನಿಂತ್ಕೊ, ಆ ಕಡೆ ನಿಂತ್ಕೊ, ಆ ಕಡೆ ನಿಂತ್ಕೊ. ಈ ಕಡೆ ನೋಡಿ, ಈ ಕಡೆ ನೋಡಿ. ಹಾರ ಹಾಕು, ನೀವೇ ಹಾಕು, ನೀವೇ ಹಾಕು. ಅದು ಹಾಕು. ಹಾಂ, ಇಳ್ಕೊ, ಇಳಿಸ್ರಿ ಅವನ್ನ. ಓ ಪರಮೇಶ್ವರ್ ಗೃಹ ಮಂತ್ರಿ ಏನ ಸಾಬ್?
चलो।
ಕೊಟ್ಬಿಡು, ಅವ್ರ ಕೈ ಕೊಟ್ಬಿಡು.
आप क्या बीजापुर में है क्या?
ಹಾ, ಬಿಜಾಪುರ.
रमेश लिंजिनगी वगैरह वहाँ
ರಾಜು ಅಲ್ಗೂರ್.
राजू आलूर, राजू आलूर।
ಹಾ, ನಡ್ರಿ ನಡ್ರಿ ಆ ಕಡೆ. ಒಂದು ಎರಡು ನಿಮಿಷ. ಏ ಸಮೀರ್ ಬೈಟು. ಹಾ, ಬಂಧುಗಳೇ, ಈ ದಿನ ರಾಮ್ ಯಾರು ಮಾತಾಡೋದು?
ಫೋನ್ ಎಲ್ಲ ಬಂದ್ ಮಾಡ್ರಿ.
ರಾಮದಾಸ್ ಅಥವಾ ಅಠವಲೆಯವರು ಈ ದಿನ ಖಾಸಗಿ ಒಂದು ಭೇಟಿಗಾಗಿ
नावले.
ಇಲ್ಲಿಗೆ ಬಂದು ನಮ್ಮೊಂದಿಗೆ ಜಿಲ್ಲಾ ಮಟ್ಟದ ಎಲ್ಲ ಮುಖಂಡರ ಜೊತೆ ಒಂದು ಸಣ್ಣ ಭೇಟಿಗಾಗಿ ನಾವೆಲ್ಲ ಇಲ್ಲಿ ಕೂತಿದ್ದೇವೆ. ಮೊಟ್ಟ ಮೊದಲನೇದಾಗಿ ಸಂವಿಧಾನ ಪಠಣವನ್ನ ನಮ್ಮ ಬಿಜಾಪುರದ ಪುಟ್ಟ ಹುಡುಗ ಮಾಡೋದಕ್ಕೆ ಅವಕಾಶ ಮಾಡಿ ಅವನಿಗೆ ಬಹುಮಾನ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರ ಪರವಾಗಿ ರಾಮದಾಸ್ ಅಠವಾಲೆ ಅವರಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ. अभी we have conducted the new election conduct किया और मीटिंग भी हो गया, न्यू बॉडी बन गया अभी जिला जिले का वो अभी एटीन एम एल ए क्षेत्र है साहब, एटीन एटीन
या जिले का प्रमुखांची नावं लिहा तो मॅडमचं, त्या मॅडमचं आप आप नाम बताया नाही, यांना ना विचारा.
वो डॉक्टर एम वेंकटस्वामी, दिलशाद तहसीलदार, दीवान, महावीर साने, यलगट्टी, Yellatti Yellatti advocate,
Yellatti.
madam का, ये मैडम का नाम
अपना पुराना चंद्रकला Hiremani,
Chandrakala Hiremani.
Chandrakala.
कस्तूरी, वो पूरा अपना वुमेन लिंक के विंग के स्टेट प्रेसिडेंट, स्टेट सेक्रेटरी ಹೇಳ್ರಿ, ಹಂಗೆ ಹೆಸರು ಹೇಳ್ರಿ.
Chandrakala Hiremani
ये पुराना कार्यकर्ता सभी वापस आ गए।
ये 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 मैडम का लिखो नाम.
D H L T Devappa Yellatti.
अभी फरवरी में फरवरी में अपना विज्ञान भाई माता बढ़ रहे विज्ञान भवन में प्राइम मिनिस्टर बुद्धिस्ट लोगों का एक प्रोग्राम रखा है सर। इधर से फाइव हंड्रेड मेंबर्स आ रहे हैं, फाइव हंड्रेड पीपल वो पार्ट सर।
हाँ, नहीं नहीं, फाइव हंड्रेड नहीं, वो तो खाली बुद्धिस्ट मंक है.
हाँ सर, उधर कॉन्फ्रेंस हो रहा है सर, सब कर रहे हैं,
कर रहे ओनली बुद्धिस्ट मंक.
ओनली मार्च वो देखते हैं तो चार ಸೊ ಹೀಗಾಗಿ ಇವತ್ತಿನ ಈ ಸಭೆಗೆ ಹೊಸ ಪದಾಧಿಕಾರಿಗಳಿಗೆ ಶುಭಾಶಯ ಹೇಳುವಂಥದ್ದು.
ದೇಶದ ಜನ ಸಂವಿಧಾನದ ಜೀವಾಳವಾಗಿರುವ ಆಗಿರುವ ಪ್ರಸ್ತಾವನೆಯ ವಿವರವನ್ನು
ಸಾಯಿರಾಜ್ ಸಾಯಿರಾಜ್ ಸಾಯಿರಾಜ್
ಚಿರಂಜೀವಿ ಏನು ಸಾಯಿರಾಜ್ ಇವರು
ಪಟ್ಟಣ
ಪಠಣ ಮಾಡೋದ್ರ ಮೂಲಕ ನಮ್ಮೆಲ್ಲರಿಗೆ ಬೋಧನೆ ಮಾಡುತ್ತಾರೆ. ಮಾಡಪ್ಪ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು
ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ
ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶ ಸಮಾನತೆಯನ್ನು
ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು
ದೊರೆಯುವಂತೆ ಮಾಡುವುದಕ್ಕಾಗಿ
ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ
ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಯಾಗಿ
ಮತ್ತು
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವುದಕ್ಕಾಗಿ
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವುದಕ್ಕಾಗಿ
ದೃಢ ಸಂಕಲ್ಪ ಮಾಡಿ
ದೃಢ ಸಂಕಲ್ಪ ಮಾಡಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು
ಇಪ್ಪತ್ತಾರನೇ ದಿನಾಂಕದಂದು
ಈ ಸಂವಿಧಾನವನ್ನು ನಮಗೆ ನಾವೇ ಒಪ್ಪಿಸಿಕೊಂಡು
ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿವೆ. ಜೈ ಭೀಮ್.
ಜೈ ಹಿಂದ್.
ಓಕೆ, ಅಂತ ಅವರು ಹೂವು ಕೊಡ್ತೀವಿ.
ಹಾಂ, ಹೇಳಿ.
ಜಾತಿ ಎಲ್ಲಿದೆ? ಪ್ರಾಕ್ಟೀಸ್ ಮಾಡ್ಕೊಂಡು ಎಲ್ಲ ತಪ್ಪೋಗ್ಬಿಡ್ತದೆ.
ಅವ್ರು ತೆಗಿಯೋರ್ ಬಿಡ್ರಿ, ನಾವು ಜಾತ್ಯತೀತವಾದಿಗಳದೇವಲ್ಲ. ಹಾಂ, ಬ್ಯಾಡ ಬೇಡ, ಜಾ ನಾವು ಜಾತ್ಯತೀತವಾದಿಗಳು ಹೋದಿಲ್ಲ.
ಯಾಕಪ್ಪ ಅಲ್ಲಿ ಅಲ್ಲೇ ಏನು ಮಾಡ್ತಾರೆ? ಹೂಗುಚ್ಚ ಹೂಗುಚ್ಚ ಕೊಡಿ ಅವ್ರು ಹೂಗುಚ್ಚ.
अभी फ्लाइट यहाँ से बेंगलुरु का है,
ಹಾಂ, ಬೆಂಗಳೂರು.
कितने बजे का है?
Seven forty five time. ಅವರು ಖಾಸಗಿ ಭೇಟಿಗಾಗಿ ಬೆಳಗಾವಿಗೆ ಆಗಮಿಸ್ತಾ ಇರುವ ಹಿನ್ನೆಲೆ ನಂತರ ಅವರನ್ನ ಬೀಳ್ಕೊಡುವಂಥ ಕೆಲಸ, ಒಂದು ಚಿಕ್ಕ ಕಾರ್ಯಕ್ರಮ ನಮ್ಮ ಪಕ್ಷದ ಹೊಸ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಈ ಸಭೆಗೆ ನಾನು ಕೂಡ ಭಾಗವಹಿಸೋದಕ್ಕೆ ನಮ್ಮ ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ದಿಲ್ಶಾ ತಹಸೀಲ್ದಾರ್ ಅವರು ವಿನಂತಿಸಿದ ಕಾರಣಕ್ಕಾಗಿ ಬಂದಿದ್ದೇನೆ. ಈ ಸಭೆಗೆ ಎಲ್ಲ ಹೊಸ ಪದಾಧಿಕಾರಿಗಳು ದಿಲ್ಶಾದ್ ಆಗ್ಬೋದು, ಹೊಸ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಹಸೀನಾ ಶೇಖ್ ಆಗ್ಬೋದು, ಹಾಗೇನೆ ಹಳೆಯ ಮುಖಂಡರುಗಳಾದ ಚಂದ್ರಕಲಾ ಹಿರೇಮನಿ, ಭಾಗವ್ವ, ಲಕ್ಷ್ಮಿ, ಬಸವ್ವ, ಆಮೇಲೆ ಸರೋಜಾ ಕಾಂಬ್ಳೆ, ಹೀಗೆ ಎಲ್ಲರೂ ಇದ್ದಾರೆ. ಮತ್ತು ಇನ್ನೊಂದು ಇನ್ನೊಬ್ಬ ಕಾಂಬ್ಳೆ ಬಂದಿದ್ದಾರೆ, ಕವಿತಾ ಕಾಂಬ್ಳೆ, ಧಾರವಾಡ ಜಿಲ್ಲಾಧ್ಯಕ್ಷರು. ಸೊ ಹೀಗೆ ಎಲ್ಲ ಮುಖಂಡರುಗಳಿದ್ದಾರೆ. ಇನ್ನು ಹೊಸದಾಗಿ ಸೇರ್ಪಡೆ ಆಗೋದಕ್ಕೆ ಶೇಖರ್ ಕಾಂಬ್ಳೆ ಅವರು ಅಥಣಿಯಲ್ಲಿ ಮುಖ್ಯ ಉಪಾಧ್ಯಾಯರಾಗಿದ್ದು ಖಾಸಗಿ ಶಾಲೆಯಲ್ಲಿ ಇಲ್ಲಿ ಬಂದಿದ್ದಾರೆ. ನಿಮ್ಮ ಹೆಸರೇನು? ಅಲ್ಲ ಅಲ್ಲ, ಪಕ್ಕದವರು
ಚಿದಾನಂದ ಕಾಮತ್,
ಚಿದಾನಂದ ಕಾಂಬ್ಳೆ. ನಿಮ್ಮೂರ ಹೆಸರು?
ಕರ್ನಾಟಕ.
ಹುಕ್ಕೇರಿ ತಾಲೂಕು. ಚಿದಾನಂದ ಕಾಂಬ್ಳೆ. ಈ ರೀತಿ ಎಲ್ಲರೂ ಬಂದಿದ್ದಾರೆ. ಮತ್ತು ನಮ್ಮ ಪಕ್ಷದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದಂತ ವಕೀಲರು ಎಲ್ಲ ಎಲ್ಲ ಟಿ ಅವರು ಕೂಡ ನಮ್ಮ ಪಕ್ಷದ ಪಕ್ಷದ ಜೊತೆ ಪಕ್ಷವನ್ನ ಬೆಳೆಸೋದಕ್ಕೆ ಎಲ್ಲ ರೀತಿಯ ಸಹಕಾರ ಕೊಡೋದಕ್ಕೆ ನಮ್ಮ ಜೊತೆಗೆ ಇದ್ದಾರೆ ಅಂತೇಳಿ ಇವತ್ತೆಲ್ಲ ಸೇರಿದ್ದೀವಿ. ವಿಶೇಷವಾಗಿ ಭೀಮ ಕೊರೆಗಾಂವ್ ವಿಜಯೋತ್ಸವದ ಕಾರ್ಯಕ್ರಮಕ್ಕಾಗಿ ಮೂವತ್ತೊಂದು ಡಿಸೆಂಬರ್ ಗೃಹ ಸಚಿವರು ಬೆಂಗಳೂರಿನ ನಮ್ಮ ನಾಗಸೇನಾ ವಿದ್ಯಾಲಯಕ್ಕೆ ಆಗಮಿಸಿ ಬಹಳ ದೊಡ್ಡ ಸಂಚಲನವನ್ನ ಉಂಟು ಮಾಡಿರ್ತಕ್ಕಂಥ ವರದಿ ಎಲ್ಲ ರಾಜ್ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಬಂದು, ಅದರಲ್ಲೂ ಸಂವಿಧಾನ, ಏ ಮಾತಾಡಬೇಡ್ರಿ, ನಾನು ಮಾತಾಡ್ತಾ ಇರೋದು ನೀವೇನು ಮಾತಾಡೋದು, ಸಂವಿಧಾನ ಪೀಠಿಕೆಯ ಓದುವಂತ ಒಂದು ಕೆಲಸ ಸಾರ್ವಜನಿಕವಾಗಿ ಎಲ್ಲರನ್ನೂ ಆಕರ್ಷಿಸಿತ್ತು. ಅದು ನಮ್ಮ ಪುಟ್ಟ ಬಿಜಾಪುರ ಜಿಲ್ಲೆಯ ಪ್ರಸ್ತಾವನೆಯನ್ನ ಪಠಣ ಮಾಡಿದಂತ ಬಿಜಾಪುರದ ಒಬ್ಬ ಎಲ್ ಕೆ ಜಿ ಹುಡುಗ ಮಗು ಇದೀಗ ನಿಮ್ಮ ಮುಂದೆ ಸಂವಿಧಾನವನ್ನ ಪಠಣ ಮಾಡಿ ನಿಮ್ಮೆಲ್ಲರ ಮೆಚ್ಚುಗೆಯನ್ನ ಪಡೆದಿದ್ದಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಮೆಚ್ಚುಗೆಯನ್ನು ಪಡೆಯಬೇಕಂತೇಳಿ ಇವತ್ತು ಆ ದಂಪತಿಗಳು ಮತ್ತು ನಿನ್ನ ಹೆಸರೇನು ಸಾಯಿರಾಜ್, ಅವನು ಮೊನ್ನೆ ಮೀಟಿಂಗ್ ಅಲ್ಲಿ ಭೀಮರಾಜ ಆಗ್ಬಿಟ್ಟ. ಆ ಆ ದಿನ ಈ ಸಂವಿಧಾನ ಪ್ರಸ್ತಾವನೆಯನ್ನು ಓದೋದ್ರ ಮೂಲಕ ಗೃಹ ಸಚಿವರು ಪರಮೇಶ್ವರ್ ಅವರು ಇವರನ್ನ ಬಹಳ ದೊಡ್ಡದಾಗಿ ಅಭಿನಂದಿಸಿದರು ಮತ್ತು ಮನೆಗೂ ಹೋದಾಗ ವಿಶೇಷ ಸತ್ಕಾರ ಮಾಡಿದ್ರು. ಇವತ್ತು ಬೆಳಗಾಂ ಜಿಲ್ಲೆಯ ನಮ್ಮ ಘಟಕದ ಪರವಾಗಿ ಅವರನ್ನು ಅಭಿನಂದಿಸಿದ್ವಿ. ಈಗ ಸಾಯಿರಾಜ್ ಇವತ್ತು ನಮ್ಮ ಮಧ್ಯೆ ಇಲ್ಲಿ ಕೂತಿದ್ದಾರೆ. ಆ, ಆತ ಮುಂದಿನ ದಿನಗಳಲ್ಲಿ ಭರವಸೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಯಾಗಿ ಅವರು ನಡೆದಂತ ದಾರಿಯಲ್ಲಿ ಮುನ್ನಡೆದು ರಾಷ್ಟ್ರದ ಹೆಮ್ಮೆಯ ನಾಗರಿಕನಾಗಿ ಬೆಳೀಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಆತನಿಗೆ ನಾನು ಅಭಿನಂದಿಸ್ತೀನಿ. ಈ ರೀತಿಯ ಮಾದರಿಯ ಮಕ್ಕಳು ಎಲ್ಲರ ಮನೆಗಳಲ್ಲಿ ಹುಟ್ಟಿದರೆ ಭೀಮರಾಜ್ಯ ಆಗೋದರಲ್ಲಿ ಏನು ಅನುಮಾನ ಇಲ್ಲ. ಶಾಲೆಗಳಲ್ಲಿರೋ ಮಕ್ಕಳೆಲ್ಲ ಭೀಮನ ಕಡೆಗೆ ಮುಖ ಮಾಡಿದ್ರೆ ಅದು ಭೀಮರಾಜ್ಯ ಆಗುತ್ತೆ. ಈಗ ರಾಮರಾಜ್ಯ ಇದ್ದು ಎಲ್ಲ ನಾವು ಶಾಪಗ್ರಸ್ತರಾಗಿದ್ದೀವಿ. ಸೊ ಹೀಗಾಗಿ ಆ ಭೀಮರಾಜ್ಯ ಸ್ಥಾಪನೆಗಾಗಿ ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಷೆಯಲ್ಲಿ ಪ್ರಬುದ್ಧ ಭಾರತ ಅಂತೀವಿ. ಆ ಪ್ರಬುದ್ಧ ಭಾರತ ನಿರ್ಮಾಣಕ್ಕಾಗಿ ಇಂಥ ಆ, ಚಿಕ್ಕ ಮಕ್ಕಳ ಕೊಡುಗೆ ಬಹಳ ಮುಖ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಅವರು ಅಲ್ಲಿಂದ ಬಿಜಾಪುರದಿಂದ ಇಲ್ಲಿವರೆಗೂ ಬಂದಿದ್ದಾರೆ. ನಮ್ಮ ಸಮತಾ ಸೈನಿಕ ದಳದ ಕಮಾಂಡರ್ ಆ, ಅಜಿತ್ ಕಟ್ಟಿಮನಿ ಅವರ ಹತ್ತಿರದ ಸಂಬಂಧಿಗಳು, ರಕ್ತ ಸಂಬಂಧಿಗಳು. ಆತನ ಕಾರಣಕ್ಕಾಗಿ ಆತ ಇತ್ತೀಚೆಗೆ ನಮ್ಮ ಪಕ್ಷವನ್ನ ಸೇರಿಕೊಂಡ. ಅದರ ಬೆನ್ನಲ್ಲೇ ಈ ಭೀಮ್ ಕೊರೆಗಾಂವ್ ವಿಜಯೋತ್ಸವದಲ್ಲಿ ಇಂಥ ಪುಟ್ ಪುಟಾಣಿ ಒಬ್ಬರನ್ನ ನಾವು ನಮ್ಮ ಪಕ್ಷದ ಆ, ಎಲ್ಲ ಪದಾಧಿಕಾರಿಗಳಿಗೂ ಪರಿಚಯ ಮಾಡಿಕೊಡ್ತಕ್ಕಂಥ ಕೆಲಸ ಇವತ್ತಾಗಿದೆ. ರಾಮದಾಸ್ ಅತ್ವಾಲೆ ಅವರು ಇನ್ನೇನು ಕೆಲವೇ ಹೊತ್ತಿನಲ್ಲಿ I B ಬರ್ತಾರೆ. ಈ ಪುಟ್ಟನನ್ನು ಕೂಡ ಅಲ್ಲಿ ಪರಿಚಯ ಮಾಡಿಸೋಣ. ಮತ್ತೊಂದು ಸಾಧ್ಯ ಆದರೆ ಮತ್ತೊಂದು ಸಲ ಸಂವಿಧಾನ ಪಠಣ ಮಾಡ್ತಕ್ಕಂಥ ಕೆಲಸ ಮಾಡಿ ರಾಷ್ಟ್ರ ಮಟ್ಟಕ್ಕೆ ಈತನ ಈ ಪ್ರತಿಭೆ ಇದೆಯಲ್ಲ, ಬಾಯಾಟ್ ಮಾಡಿದ ಮಕ್ಕಳು.